ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕುಶಾಲನಗರದಲ್ಲಿದ್ದೀನಿ. ನೀವು ನ್ಯೂಸಲ್ಲೆಲ್ಲ ನೋಡ್ತಾನೆ ಇರ್ತೀರಾ, ಕಾವೇರಿ ನದಿ ಉಕ್ಕಿ ಹರಿತಾ ಇದೆ, ತುಂಬ ಎಲ್ಲ ಮನೆಗಳೆಲ್ಲ ಮುಚ್ಚೋಗ್ತಾ ಇದೆ, ನೀರೆಲ್ಲ ಫುಲ್ ಮನೆಗಳಿಗೆ ನುಗ್ತಾ ಇದೆ ಅಂತೆಲ್ಲ ನೋಡಿರ್ತೀರ ನ್ಯೂಸ್ ಚಾನೆಲ್ಸಲ್ಲಿ. ಈಗ ನಾನಿರೋದು ಕುಶಾಲನಗರದ ಕುವೆಂಪು ಬಡಾವಣೆಯಲ್ಲಿ. ಕಳೆದ 3 ವರ್ಷದ ಹಿಂದೆ 2022-21 ಆ ಟೈಮಲ್ಲಿ ಕುವೆಂಪು ಲೇಔಟು ಮತ್ತು ಸಾಯಿ ಲೇಔಟ್ ಏನಿದೆ ಅದು ಕಂಪ್ಲೀಟಾಗಿ ಫ್ಲಡ್ಡಿಂದ ಮನೆಗಳೆಲ್ಲ ಮುಚ್ಚೋಗಿತ್ತು. ಇವಾಗಿನ ಪರಿಸ್ಥಿತಿ ಹೇಗಿದೆ ಅಂತ ತೋರಿಸ್ಲಿಕ್ಕೆ ನಾನು ಕುವೆಂಪು ಬಡಾವಣೆಗೆ ಬಂದಿದ್ದೀನಿ ಇವಾಗ. ಈಗ ಇಲ್ಲೇ ಹೀಗೆ ಸ್ಟ್ರೇಟ್ ಈ ರೋಡಲ್ಲಿ ಹೋದರೆ ನಾವು ಹೊಳೆಯಲ್ಲಿ ನೀರು ಎಷ್ಟು ಬಂದಿದೆ ಅಂತ ನೋಡ್ಬೋದು, ತೋರಿಸ್ತೀನಿ ಅದನ್ನು. ಈಗ ತಡೆಗೋಡೆ ಕಟ್ಟಿದ್ದಾರೆ. ಈಗ ಫ್ಲಡ್ ಆದಮೇಲೆ ಏನು ಮಾಡಿದ್ದಾರೆ, ತಡೆಗೋಡೆ ಕಟ್ಟಿರೋದ್ರಿಂದ ನೀರು ಅಷ್ಟಾಗಿ ಈ ಕಡೆ ಬರಲ್ಲ, ಕಂಪ್ಲೀಟಾಗಿ ಅವಾಯ್ಡ್ ಆಗ್ತಿದೆ. ಅಲ್ಲಿ ಹೋದರೆ ಹೊಳೆ ಕಾಣುತ್ತೆ, ಅಲ್ಲಿ ಹೋಗ್ತಾ ಇದ್ದೀವಿ.
ಎಷ್ಟು ಬಂದಿತ್ತು ನೀರಾಗ?
5 ಅಡಿ 4 ಅಡಿ ಒಳಗಡೆ ಬಂದಿದೆ.
ಸಾಯಿ ಬಡಾವಣೆ ತುಂಬಾ.
ನೋಡಿ, ಇದು ತಡೆಗೋಡೆ ಕಟ್ಟಿರೋದು ಮಳೆ ನೀರು ಬರಬಾರ್ದು ಅಂತ ಕುವೆಂಪು ಬಡಾವಣೆಗೆ. ನೋಡಿ, ಇದರಿಂದ ತುಂಬ ಅವಾಯ್ಡ್ ಆಗಿದೆ ಇಲ್ಲಿಗೆ ಏರಿಯಾಗ ನೀರು ಬರೋದು. ನೋಡಿ, ನಿಮಗೆ ಹೊಳೆ ಕ್ಲಿಯರ್ ಆಗಿ ಕಾಣುತ್ತೆ. ನೋಡಿ ಎಷ್ಟು ನೀರು ಹರಿತಿದೆ ನೋಡಿ. ಖಾಲಿ ನೀವೇ ಎಷ್ಟೊಂದು ವಿಡಿಯೋಗಳಲ್ಲಿ ನೋಡಿರ್ತೀರಾ, ದುಬಾರೆದು ನೀರು ಎಷ್ಟು ನೀರೇ ಇರಲಿಲ್ಲ ಒಂದು 3-4 ಮಂತ್ಸ್ ಬ್ಯಾಕ್. ಈಗ ಇಲ್ಲೇ ಇಷ್ಟು ನೀರಿದೆ ಅಂದರೆ ಯೋಚನೆ ಮಾಡಿ ಎಷ್ಟು ಉಕ್ಕಿ ಹರಿತಾ ಇರ್ಬೋದು ಕಾವೇರಿ ನದಿ ಅಂತ. ಭಾಗಮಂಡಲ ತ್ರಿವೇಣಿ ಸಂಗಮದಲ್ಲೆಲ್ಲ ರೋಡೇ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಫುಲ್ ಆಗಿಬಿಟ್ಟು ರೋಡ್ ಬ್ಲಾಕ್ ಆಗಿದೆ, ಮಾಡಿರೋದೇ ನೀರಿಂದನೇ ಬ್ಲಾಕ್ ಆಗೋಗಿದೆ. ಇಲ್ಲಿ ನೋಡಿ ಫುಲ್ ತಡೆಗೋಡೆಯಿಂದ ಇಲ್ಲಿಗೆ ಇವಾಗ ನೀರು ಅವಾಯ್ಡ್ ಆಗ್ತಾ ಇದೆ, ಬರ್ತಾ ಇಲ್ಲ. ಹೀಗೆ ಏನಾದರೂ ಆ ಕಡೆ ಏರಿಯಾಗೂ ಅಲ್ಲೂ ಸಾಯಿ ಬಡಾವಣೆ, ಬಸಪ್ಪ ಬಡಾವಣೆ ಅಲ್ಲಿಗೂ ಹೀಗೆ ಮಾಡಿದರೆ ಉಪಯೋಗ ಆಗ್ತಿತ್ತು. ಏನು ಮಾಡೋಣ ಇವಾಗ ಅಲ್ಲಿ? ಕುವೆಂಪು ಬಡಾವಣೆಯಿಂದ ಸಾಯಿ ಬಡಾವಣೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿಂದ ಬಂದರೆ ಇದು ಮೇನ್ ರೋಡ್ ಹೈವೇ, ಇದು ಸೋಮವಾರಪೇಟ್, ಕುಶಾಲನಗರ್ ಸೋಮವಾರಪೇಟ್ ರೋಡ್ ಇದು. ಇಲ್ಲಿಂದ ಹೀಗೆ ಒಂದು ಸ್ವಲ್ಪ ದೂರ ಹೋದರೆ ನಮಗೆ ಸಾಯಿ ಬಡಾವಣೆ ಸಿಕ್ಕುತ್ತೆ. ಇಲ್ಲಿ ನೋಡಿ, ಸಾಯಿ ಲೇಔಟಿಗೆ ಹೋಗ್ತಾ ಇದ್ದೀವಿ ನಾವಿವಾಗ. ಪೊಲೀಸ್ ಬ್ಯಾರಿಕೇಡ್ ಎಲ್ಲ ಹಾಕಿದ್ದಾರೆ.
ನೋಡಿ, ಇದು ರಾಜಕಾಲುವೆ. ರಾಜಕಾಲುವೆ ನೀರೇನೆ ಇಲ್ಲಿ ಎಲ್ಲ ಬಂದು ಕವರ್ ಅಪ್ ಆಗಿ ಇಲ್ಲೇ ಫ್ಲಡ್ ಆಗೋದು. ನೋಡಿ, ಇಷ್ಟು ನೀರು ಹೋಗ್ತಾ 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 ಜಾಸ್ತಿನೇ ಆಗ್ತಾ ಇದೆ. ಆ ಕಡೆಯಿಂದ ಸ್ವಲ್ಪ ಹೊಳೆ ನೀರು ಕೂಡ ಬಂದು ಸೇರ್ಕೊಳ್ಳುತ್ತೆ. ಹಾಗೆ ಇಲ್ಲೆಲ್ಲ ಟೇಪ್ ಹಾಕಿದ್ದಾರೆ, ಯಾಕಂದ್ರೆ ತುಂಬಾನೇ ಆಳ ಇದೆ. ನಾವ್ ಅಲ್ಲಿಂದ ಬಂದ್ವಿ ನೋಡಿ, ಅಷ್ಟೇ ಆಳ ಇದೆ ಇಲ್ಲಿ ಕೂಡ. ಆ ಕಡೆ ಕಾಣಿಸ್ತಿದೆ ಅಲ್ಲ ಮನೆಗಳು, ಅದೇ ನಾವಿರೋ ಮನೆ ಏರಿಯಾ. ಯಾವುದು ಅಂದ್ರೆ ಬಸಪ್ಪ ಲೇಔಟ್, ಆಯ್ತಾ? ರಾತ್ರಿ ಇಡೀ ನಿದ್ದೆ ಇಲ್ಲದೆ ಇರೋ ಥರ ಆಗಿದೆ ಇವಾಗ ನಮಗೆ ಪರಿಸ್ಥಿತಿ. ನೋಡಿ, ಇಷ್ಟು ನೀರಾಗಿದೆ ಇವಾಗ. ಇಲ್ಲಿಂದ ನೋಡಿ ನೀರು ಲೆವೆಲ್ ಏನಿದೆ, ಇದು ಹೋಗ್ತಾ ಹೋಗ್ತಾ ಜಾಸ್ತಿನೇ ಆಗ್ತಾ ಇದೆ. ಈ ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೋಡಿ ಇವಾಗ ನೀರು ಇಲ್ಲಿ ಇಷ್ಟಿದೆ. ಹೋಗ್ತಾ ಹೋಗ್ತಾ ಮುಂದೆ ನೀರಿನ ಮಟ್ಟ ಜಾಸ್ತಿನೇ ಇದೆ, ಮಂಡಿವರೆಗೂ ಇದೆ ನೀರಿನ ಮಟ್ಟ. ಇಲ್ಲಿ ಕಾಣಿಸ್ತಿದೆಯಲ್ಲ ಇವಾಗ ಎಷ್ಟಿದೆ ನೀರು, ಅಲ್ಲಿ ಕಾಂಪೌಂಡಲ್ಲಿ ನೋಡಿ, ಇಲ್ಲಿ ಗೊತ್ತಾ, ಇಲ್ಲಿ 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 ಆ ಲೆವೆಲ್ ಇದೆ ಅಲ್ಲ ನೀರ್ದು, ಅದು ನಿನ್ನೆ ನೈಟ್ ಇದ್ದಿದ್ದು ನೀರು. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಮಳೆ ಬರ್ತಾನೆ ಇದೆ, ಮಳೆ ನಿಂತರೆ ಸ್ವಲ್ಪ ಕಮ್ಮಿ ಆಗ್ಬೋದು. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಈ ಏರಿಯಾದವರೆಲ್ಲರೂ ಖಾಲಿ ಮಾಡಿ ಹೋಗಿದ್ದಾರೆ ಮನೇನ. ಯಾಕಂದರೆ ನೀರು ಬಂತು ಅಂದರೆ ಮೇಲೆ ಫ್ಲೋರಲ್ಲಿ ಕೂಡ ಇರ್ಲಿಕ್ಕೆ ಆಗಲ್ಲ, ಎಲ್ಲರೂ ಹೋಗಲೇಬೇಕಾಗುತ್ತೆ. ಆ ಕಡೆ ಮನೆಗಳಿದೆ ನೋಡಿ, ಅಲ್ಲಿ ಅದು ಬಸಪ್ಪ ಲೇಔಟು, ಅದು ನಮ್ಮ ಮನೆ ಇರೋದು ಅಲ್ಲಿ. ಈಗ ಇಲ್ಲಿಂದ ಇವತ್ತು ಹೀಗೆ ಮಳೆ ಬಂತಂದರೆ ಕಷ್ಟ, ಏನು ಯಾವಾಗ ನೀರು ಬರುತ್ತೆ ಹೇಳೋಕ್ಕಾಗಲ್ಲ. ಅಲ್ಲಿ ನೋಡಿ ನೀರು ಮಾರ್ಕ್ ಅದು ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ, ಇಲ್ಲಿದೆ ನೋಡಿ, ಇಲ್ಲಿ ಇದು ನೀರು ಮಾರ್ಕ್. ಇದು ಇಷ್ಟು ಇದ್ದಿದ್ದು ಇಷ್ಟು ಕಮ್ಮಿ ಆಗಿದೆ. ಯಾಕಂದರೆ ನಿನ್ನೆ ನೈಟಿಂದ ಅಷ್ಟು ಮಳೆ ಇರಲಿಲ್ಲ, ಸಡನ್ ಮಳೆ ಬಂತಂದರೆ ಹೇಳೋಕ್ಕಾಗಲ್ಲ ಅಲ್ಲ.
ಇಲ್ಲೇ ಫಸ್ಟ್ ಜಾಸ್ತಿ ಆಗಲ್ಲ.
ಇದೆಲ್ಲ ರಾಜ್ ಕಾಲುವೆ ನೀರು ನೋಡಿ ಈ ಕಡೆವರೆಗೂ ಬಂದ್ಬಿಟ್ಟಿರೋದು. ಇವ್ರು ನಮಗೆ ಹೇಳಿದ್ರು ಕಾವೇರಿ ಹೊಳೆ ನೀರು ಬರುತ್ತೆ, ಬೇಡ ಬೇರೆ ಏರಿಯಾದಲ್ಲಿ ಮನೆ ಮಾಡಿ ಅಂತ. ಆದರೆ ಇವ್ರ ಮಾತು ನಾವು ಕೇಳಲಿಲ್ಲ, ಇಲ್ಲ ಬರಲ್ಲ ಅಂತ ಹೇಳಿದ್ವಿ. ದೋಣಿ ತಗೊಳ್ಳಿ ಅಂತಲೂ ಹೇಳಿದ್ರು, ದೋಣಿನೂ ತಗೊಂಡಿಲ್ಲ. ನೋಡಿ, ಇದೇ ರಾಜ ಕಾಲುವೆ. ಇಲ್ಲಿಗೆ ನೋಡಿ ಎಷ್ಟು ದೊಡ್ಡ ಪೈಪಿಂದ ನೀರು ಬೀಳ್ತಾ ಇದೆ ಅಂತ. ಈಗ ಆಲ್ರೆಡಿ ನೋಡಿ ಇಲ್ಲಿಗೆ ಕಾಣಿಸ್ತಾ ಇದೆ ಇಷ್ಟೊಂದು. ಆ ಕಡೆ ಹೋಗ್ತಾ ಹೋಗ್ತಾ ಫುಲ್ ಆಗ್ಬಿಟ್ಟಿದೆ. ನಾವ್ ಅದೇ ರೋಡಲ್ಲಿ ಇವಾಗ ಹೋಗಿ ಬಂದ್ವಿ ನೋಡಿ ಇಲ್ಲೇ. ಈಗ ನಾವು ಬಸಪ್ಪ ಲೇಔಟಿಗೆ ಹೋಗ್ತಾ ಇದ್ದೀವಿ.
ಅಲ್ಲ,
ಬಸಪ್ಪ ಬಡಾವಣೆಗೆ ಎಷ್ಟು ನೀರು ಬಂದಿದೆ, ಹೇಗಾಗಿದೆ ಬನ್ನಿ ನೋಡೋಣ. ಇದು ಬಸಪ್ಪ ಲೇಔಟ್.
ಮಳೆ ಬರ್ತಾ ಇದೆ.
ಮಳೆ ಬರ್ತಾ ಇದೆ. ದೇವ್ರೇ ಮಳೆ ನಿಲ್ಲಿ ಅಂತ ದಯವಿಟ್ಟು ಪ್ರೇ ಮಾಡಿ, ಪ್ಲೀಸ್, ದಯವಿಟ್ಟು ಪ್ರೇ ಮಾಡಿ. ಮಳೆ ನಿಂತ್ರೆ ಹೇಗೋ ನೀರೆಲ್ಲ ಸ್ವಲ್ಪ ಆದ್ರೂ ಇಂಗುತ್ತೆ.
ಆ ಕಡೆ ಕಾಣಿಸ್ತಾ ಇದೆ ಅಲ್ಲ ಮನೆಗಳು, ಅದೇ ಸಾಯಿ ಲೇಔಟ್. ಕಾಂಪೌಂಡ್ ಹತ್ರ ಮಾರ್ಕ್ ಎಲ್ಲ ಕಾಣಿಸ್ತಿದೆ ಅಲ್ಲ, ಇಲ್ಲಿವರೆಗೂ ನೆನ್ನೆ ನೀರು ಬಂದಿದ್ದು. ಹಾಗಾಗಿ ಈ ಏರಿಯಾದಲ್ಲೂ ಅಷ್ಟೇ ಆಲ್ಮೋಸ್ಟ್ ಎಲ್ಲರೂ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಒಂದು ಸ್ವಲ್ಪ ಜನ ಇದ್ದಾರೆ ಅಷ್ಟೇ. ನಾವು ಅಲ್ಲಿ ಡೆಡ್ ಎಂಡ್ ಹೋದ್ರೆ ಹೊಳೆ ನೋಡ್ಕೊಂಡ್ ಬರ್ಬೋದು, ಅಲ್ಲೂ ಹೋಗೋಣ ಬನ್ನಿ. ನೋಡಿ, ಇದು ಸಾಯಿಬಾಬಾ ಟೆಂಪಲ್, ಇದೇ ಹೊಳೆ. ಗೊಚ್ಚೆ ಗೊಚ್ಚೆ ಫುಲ್ಲು. ಒಂದ್ ನಿಮಿಷ, ಎಷ್ಟು ನೀರು ಬಂದಿದೆ ನೋಡಿ ಹೊಳೆಗೆ. ಇಲ್ಲಿ ಏನೂ ಇರಲಿಲ್ಲ, ಇಲ್ಲಿ ನೀರೇ ಇರಲಿಲ್ಲ. ಆಗ ಒಂದು 3-4 ಮಂತ್ಸ್ ಬ್ಯಾಕ್ ನೀರೇ ಇರಲಿಲ್ಲ. ಇವಾಗ ನಾವು ನಿಂತ್ಕೊಂಡಿದ್ದೀನಲ್ಲ ಇಲ್ಲಿ, ನಾನು ನಿಂತಿರೋ ಪ್ಲೇಸ್ಗೆನೆ ಇಲ್ಲಿವರೆಗೂ ಇನ್ನೇನು ಆಲ್ಮೋಸ್ಟ್ ಈ ಲೆವೆಲ್ಗೆನೆ ಇದೆ ನೀರು. ಕಾಣಿಸ್ತಾ ಇದೆಯಾ? ತುಂಬ ಈ ಕಡೆ ತುದಿ ಹೋಗೋಕ್ಕೆ ಭಯ, ಬರೇ ಇಲ್ಲ, ಸ್ವಲ್ಪ ಲೂಸ್ ಆಗಿರುತ್ತೆ ಅಲ್ಲ ಮಣ್ಣೆಲ್ಲ, ಇಲ್ಲೆಲ್ಲ ನಿಲ್ಲೋಕೆ ಭಯ ಆಗುತ್ತೆ. ಇಲ್ಲಿಂದಾನೇ ವಿಡಿಯೋ ಮಾಡ್ತಿದ್ದೀನಿ ಆಯಿತಾ. ಅದು ನೋಡಿ, ಇದು ಆ್ಯಕ್ಚುಲಿ ನೀರು ಬರಬಾರ್ದು ಅಂತ ದೊಡ್ಡದಾಗಿ ಇಲ್ಲಿ ತಡೆಗೋಡೆ ಥರ ಮಣ್ಣನ್ನೆಲ್ಲ ಗೋರಿಸಿ ಮಾಡಿದ್ರು. ಅದು ಕೂಡ ಎಷ್ಟು ಫುಲ್ ಆಗಿದೆ ನೋಡಿ. ಅದೇ ಸಾಯಿಬಾಬಾ ಟೆಂಪಲ್ಲು, ಅದರಿಂದ ಸಾಯಿ ಬಡಾವಣೆ, ಸಾಯಿ ಲೇಔಟ್ ಅಂತ ಹೇಳೋದು. ಇವಾಗ ಹೋಗಿದ್ವಿ ಅಲ್ವಾ, ನಾನು ಅಲ್ಲಿಂದ ತುದಿಯಿಂದ ಮಾತ್ರ ನಿಮಗೆ ವಿಡಿಯೋ ಮಾಡಿ ತೋರಿಸ್ದೆ. ಇನ್ನು ಮುಂದಕ್ಕೆ ಎಷ್ಟು ನೀರಿದೆ ಅನ್ನೋದನ್ನು ಈ ಕಡೆ ನಮ್ಮ ಈ ಕಡೆ ಬಸಪ್ಪ ಬಡಾವಣೆಯಿಂದ ವಿಡಿಯೋ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ಹಾಕ್ತೀನಿ ನೋಡಿ. ಬನ್ನಿ ಹೋಗೋಣ.
ನಾನು ನಿಮಗೆ ಹೇಳಿದ್ದೆ ಅಲ್ಲ, ಆ ಕಡೆ ಹೋಗಿ ವಿಡಿಯೋ ಮಾಡ್ತೀನಿ ಅಂತ. ನೋಡಿ ಇಲ್ಲಿಂದ ಎಷ್ಟು ಕ್ಲಿಯರಾಗಿ ಕಾಣಿಸುತ್ತೆ ಅಂತ. ಅಲ್ಲಿ ನಾವು ಬರೀ ರೋಡ್ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿದ್ವಿ, ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ, ತುಂಬ ಹೋಗ್ತಾ ಹೋಗ್ತಾ ತುಂಬ ನೀರಿದೆ ಅಂತ ಹೇಳಿದೆ ಅಲ್ಲ. ಇಲ್ಲಿ ನೋಡಿ ಡೆಡ್ ಎಂಡಲ್ಲಿ, ಸಾಯಿ ಲೇಔಟ್ ಡೆಡ್ ಎಂಡಲ್ಲಿ ಸಾಯಿಬಾಬಾ ಟೆಂಪಲ್ ಇದೆ. ಈ ಟೆಂಪಲ್ಗೆ ಎಷ್ಟು ನೀರು ಬಂದಿದೆ ನೋಡಿ, ಕ್ಲಿಯರಾಗಿ ಕಾಣಿಸ್ತಾ ಇದೆ ನಿಮಗೆ. ಇಷ್ಟು ಕವರ್ ಆಗಿದೆ ಇವಾಗ ಆಲ್ರೆಡಿ.
ಈಗ ನಾವು ಕುವೆಂಪು ಬಡಾವಣೆಗೆ ಹೋದ್ವಿ, ಸಾಯಿ ಬಡಾವಣೆಗೆ ಹೋದ್ವಿ, ಮತ್ತು ಇಲ್ಲಿಗೆ ಬಂದ್ವಿ. ಇದರಿಂದ ನಾವು ಏನು ಅನ್ಕೋಬೋದು ಹೇಳಿ, ಏನು ತಿಳ್ಕೊಬೋದು ಇದರಿಂದ? ಕುವೆಂಪು ಲೇಔಟಲ್ಲಿ ಕೂಡ ತುಂಬ ಜಲವೃತ ಆಗಿದೆ ಫ್ಲಡ್ ಬಂದ ಟೈಮಲ್ಲಿ. ಆದರೆ ಇವಾಗ ಅದು ಅವಾಯ್ಡ್ ಆಗಿದೆ. ಹೇಗೆ? ಅದು ತಡೆಗೋಡೆ ಕಟ್ಟಿದ್ರಿಂದನೇ ಅಲ್ವಾ ಆಗಿರೋದು. ಹಾಗಾಗಿ ಈಗ ಸಾಯಿ ಲೇಔಟಲ್ಲೂ ಅಷ್ಟೇ, ಪ್ರತಿ ವರ್ಷವೂ ನೀರು ಬರುತ್ತೆ, ಪ್ರತಿ ಜಾಸ್ತಿ ಮಳೆ ಬಂದ ತಕ್ಷಣ ಹೀಗಾಗುತ್ತೆ ಅಂದರೆ ದಯವಿಟ್ಟು ಸರ್ಕಾರದವ್ರು ನೋಡಿ ಸ್ವಲ್ಪ ಇದ್ರ ಬಗ್ಗೆ ಗಮನ ವಹಿಸಿ ದಯವಿಟ್ಟು ಒಂದು ತಡೆಗೋಡೆ ಆದರೂ ಕಟ್ಟಿದರೆ ಅಲ್ಲಿರೋ ಜನಗಳಿಗೆ, ಸ್ಥಳೀಯರಿಗೆಲ್ಲರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಪ್ರತಿ ವರ್ಷವೂ ಜಾಸ್ತಿ ಮಳೆ ಬಂತು ಅಂದ ತಕ್ಷಣ ಎಲ್ಲ ಥಿಂಗ್ಸ್ನ ಹೊತ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗುತ್ತೆ ಅದೆಲ್ಲ.
ಮತ್ತು ಜನ ಕೂಡ ಸಿಗಲ್ಲ ನಮಗೆ. ಎಲ್ಲಿಂದ ಜನನ ಕರ್ಕೊಂಡು ಬರೋದು, ಯಾರೂ ಕೂಡ ಕರೆಕ್ಟ್ ಒಂದು ಟೈಮಲ್ಲಿ ಜನ ನಮಗೆ ಸಿಗಲ್ಲ. ಆದರೆ ದೇವ್ರ ದಯೆ ಅಂತ ಹೇಳ್ಬೋದು, ಇಲ್ಲೇ ಸುತ್ತಮುತ್ತಲಿನ ಜನ, ಟೌನಲ್ಲಿ ಇರೋರೆಲ್ಲರೂ ವಾಲಂಟಿಯರ್ ಆಗಿ ಎಲ್ಲ ಮನೆಗಳನ್ನ ಶಿಫ್ಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ, ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕಂದರೆ ರಾತ್ರಿ ರಾತ್ರಿನೇ ತುಂಬಾ ಒಂದು ನೀರು ಬಂತು. ನಿನ್ನೆನೂ ಕೂಡ ಅಷ್ಟೇ, ನಿನ್ನೆ ನೈಟ್ ತುಂಬಾ ನೀರು ಬಂತು. ಇನ್ನೇನು ಈ ಕಡೆ ಬಸಪ್ಪ ಬಡಾವಣೆಗೂ ನೀರು ಬರುತ್ತೆ ಅಂತಲೇ ಭಯ ಆಗಿ ಇಲ್ಲಿ ಈ ಏರಿಯಾದಲ್ಲಿರೋರು ಕೂಡ ತುಂಬ ಜನ ಶಿಫ್ಟ್ ಮಾಡ್ಕೊಂಡು ಹೋದರು. ಅಂಥ ಟೈಮಲ್ಲಿ ಎಲ್ಲ ಈ ಥರ ವಾಲಂಟಿಯರ್ ಆಗಿ ಬಂದಿರೋರು ನಿಜವಾಗ್ಲೂ ಯಾವ ಫ್ಯಾಮಿಲಿ ಆಗಿರ್ಬೋದು, ಯಾವುದೇ ರಿಲೇಟಿವ್ಸ್ ಆಗಿರ್ಬೋದು, ಅಂಥವ್ರಿಗಿಂತ ಮಿಗಿಲು ಅಂತ ಹೇಳ್ಬೋದು. ಯಾಕಂದರೆ ಇಂಥ ಟೈಮಲ್ಲಿ ಕಷ್ಟಕ್ಕಾಗೋರೇ ಅಲ್ವಾ, ದೇವರು ಥರ ನಾವು ನೋಡ್ತೀವಿ, ದೇವರಿಗೆ ಈಕ್ವಲ್ ಅಂತ ಹೇಳ್ಬೋದು. ಹಾಗಾಗಿ ಈಗ ನಿಮ್ಮ ಸುತ್ತಮುತ್ತನೂ ಇದೇ ಒಂದು ಪರಿಸ್ಥಿತಿ ಇದ್ದರೆ, ನೀವು ಎಲ್ಲೇ ಆಗಿರ್ಬೋದು, ಈಗ ಕೇರಳದಲ್ಲೂ ಕೂಡ ತುಂಬಾ ನಡೀತಾ ಇದೆ ಈ ಥರದ್ದು, ಯಾರೇ ಆಗಿರ್ಬೋದು ವಾಲಂಟಿಯರ್ ಆಗಿ ಹೆಲ್ಪ್ ಮಾಡಿ. ಅದರಿಂದ ನಿಮ್ಮದು ಒಂದು ಸಣ್ಣ ಒಂದು ಹೆಲ್ಪ್ ಒಬ್ಬರು ಲೈಫಲ್ಲಿ ತುಂಬಾ ಅವ್ರದ್ದು ಆ ಕಷ್ಟದ ಟೈಮಲ್ಲಿ ಅವ್ರಿಗೆ ಎಷ್ಟೊಂದು ಖುಷಿ ತರುತ್ತೆ, ಎಷ್ಟೊಂದು ಸಮಾಧಾನ ತರುತ್ತೆ, ನೆಮ್ಮದಿ ಕೊಡುತ್ತೆ ಅಂತ ಹೇಳ್ಬೋದು. ನಮಗೂ ಅಷ್ಟೇ, ನಿನ್ನೆ ಅಷ್ಟೊಂದು ಟೆನ್ಷನಲ್ಲಿ ಅಷ್ಟೊಂದು ಮನೆ ಥಿಂಗ್ಸ್ ಇದೆ, ಎಲ್ಲಿಡೋಣ ಅಂದಾಗ ಒಂದು ಜನ ಕೂಡ ಸಿಗಲಿಲ್ಲ. ಈಗ ಫ್ಯಾಮಿಲಿ ರಿಲೇಟಿವ್ಸ್ ಅಂತೀವಿ, ಅವರವರು ಬ್ಯುಸಿಲಿ ಅವರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ನಾವೇನು ಹೇಳೋಕ್ಕಾಗಲ್ಲ ಅಲ್ಲ. ಅಂಥ ಟೈಮಲ್ಲಿ ವಾಲಂಟಿಯರ್ಸ್ ಆಗಿ ಬಂದು ನಮ್ಮದು ಥಿಂಗ್ಸ್ ಎಲ್ಲ ಈಗ ಫಸ್ಟ್ ಫ್ಲೋರಲ್ಲಿ ಇಟ್ಟಿದ್ದಾರೆ. ತುಂಬಾ thank you, ತುಂಬಾ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲೇ ಆಗಿರ್ಬೋದು, ಏನೇ ಕಷ್ಟದ ಟೈಮಲ್ಲೂ ಅಷ್ಟೇ ನಮ್ಮ ಕೈಲಾದಷ್ಟು ಬೇರೆಯವ್ರಿಗೂ ನಾವು ಸಹಾಯ ಮಾಡೋಣ, ಆಗ ದೇವ್ರು ನಮಗೂ ಸಹಾಯ ಮಾಡ್ತಾನೆ. ಇಷ್ಟೇ. ಓಕೆ, ಈಗ ನಾನು ಏನು ತೋರಿಸಿದ್ದೀನಿ ಇದು ರಿಯಲ್, ಏನಾಗ್ತಾ ಇದೆ ಇದು ರಿಯಲ್. ನೀವು ನ್ಯೂಸ್ ಚಾನೆಲಲ್ಲೂ ಕೂಡ ನೋಡಿರ್ತೀರ, ಅವರು ಕೂಡ ಅವ್ರನ್ನೂ ನಾವು ಏನೂ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ದೂರದಲ್ಲಿ ಎಲ್ಲೋ ಇರ್ತಾರೆ, ಒಂದು ವೀಡಿಯೋ ಸಿಕ್ಕಿದ್ನ ಅವ್ರು ಅದನ್ನು ಹೇಳ್ತಾರೆ. ಹಾಗಾಗಿ ನಾನು ಇಲ್ಲೇ ಇದ್ದು ನಾನು ಕಣ್ಣಾರೆ ನೋಡಿದ್ದನ್ನು ನಿಜ ಏನಿದೆ ಅದನ್ನು ತೋರಿಸೋಣ ನಿಮಗೆಲ್ಲರಿಗೂ ಅಂತ ವೀಡಿಯೋ ಮಾಡಿದೆ. ಇದು ನನ್ನ ಮೊದಲನೇ ವೀಡಿಯೋ. ಆ್ಯಕ್ಚುಲಿ ನಾನು ಯಾವುದ್ರಲ್ಲೂ ನಾನು ಬಂದು ಮಾತಾಡಿ ವೀಡಿಯೋ ಮಾಡಿರಲಿಲ್ಲ, ಆದರೆ ಇದು ಮಾಡಬೇಕು ಅಂತ ನನಗೆ ಮನಸಾರೆ ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇರೋದು. ಮತ್ತು ನಾನು ಏನಾದರೂ ತಪ್ಪು ಮಾತಾಡಿದರೂ ಕೂಡ ಏನೂ ತಪ್ಪು ತಿಳ್ಕೊಬೇಡಿ, ಇರೋದನ್ನು ಹೇಳಿದ್ದೀನಿ ಅಷ್ಟೇ. ಇಲ್ಲಿ ಏನಿದೆ, ಇಲ್ಲಿನ ನೈಜ ಸಂಗತಿನ ನಿಮಗೆ ತೋರಿಸ್ಬೇಕು, ನಿಮಗೆ ತಿಳಿಸ್ಕೊಡ್ಬೇಕು ಅಂತಲೇ ನನಗೆ ತುಂಬ ಅನಿಸಿತ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಇನ್ನೂ ಮತ್ತಷ್ಟು ಜನರಿಗೆ ಇಲ್ಲಿ ನಿಜವಾಗಿ ಏನು ಆಗ್ತಾ ಇದೆ, ಎಷ್ಟು ನೀರಿನ ಮಟ್ಟ ಹೇಗಿದೆ ಏನು ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅವರು ಇಲ್ಲೇ ಸುತ್ತಮುತ್ತಲಲ್ಲಿ ಎಲ್ಲೇ ಯಾರೇ ಈಗ ಟೂರಿಸ್ಟ್ಸ್ ಆಗಿರ್ಬೋದು, ಯಾರೇ ಬಂದಿರ್ಬೋದು, ಅವ್ರಿಗೂ ಕೂಡ ಒಂದು ಐಡಿಯಾ ಸಿಗುತ್ತೆ, ಓಕೆ ಈ ಥರ ಆಗ್ತಾ ಇದೆ ಅಂತ. ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಮಾಡಿ. ಓಕೆ, ತುಂಬ thank you ನನ್ನ ವಿಡಿಯೋ ನೋಡಿದ್ದಕ್ಕೆ. ನನಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೇ ಮತ್ತಷ್ಟು ವೀಡಿಯೋಸ್ ನನಗೆ ಏನು ಮಾಹಿತಿ ಕೊಡಬೇಕಂತ ಅನಿಸುತ್ತೆ ಅಂಥ ವೀಡಿಯೋಸ್ನ ನಿಮಗೆ ಮಾಡಿ ಹಾಕ್ತೀನಿ. ಧನ್ಯವಾದಗಳು.